ಹುಬ್ಬಳ್ಳಿ: ಕಾಂಗ್ರೆಸ್ ಬಂದ ಮೇಲೆ ಭ್ರಷ್ಟಾಚಾರ ಹೆಚ್ಚಾಗ್ತಿದೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಭ್ರಷ್ಟಾಚಾರದ ಸಂಖ್ಯೆ ಹೆಚ್ಚಾಗ್ತಿದೆ. ಈಗಾಗಲೇ ಕಾಂಗ್ರೆಸ್ ನಾಯಕರೇ ಹೇಳಿದ್ದಾರೆ ಭ್ರಷ್ಟಾಚಾರ ಮಾಡುವುದರ ಬಗ್ಗೆ ಎಂದು ಸಂಸದ ಜಗದೀಶ್ ಶೆಟ್ಟರ್ ಹೇಳಿದರು. ನಗರದಲ್ಲಿಂದು ಮಾತನಾಡಿದ ಅವರು, ಸಿಎಂ ಹಾಗೂ ಡಿಸಿಎಂ ತಮ್ಮ ಪ್ರಾಬಲ್ಯ ಸಾಧಿಸಲು ತಮ್ಮ ಬೆಂಬಲಿಗರಿಂದ ಬೇರೆ ಬೇರೆ ಹೇಳಿಕೆ ಹೇಳಿಸುತ್ತಿದ್ದಾರೆ. ಅದಕ್ಕಾಗಿ ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಕೊರತೆ ಎದ್ದು ಕಾಣ್ತಿದೆ ಎಂದರು. ವರದಿ ರಫೀಕ್ ಮುಲ್ಲಾ. ಜಿಲ್ಲೆಯ ಹಾಗೂ ರಾಜ್ಯದ ಸುದ್ದಿಗಳಿಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. NAMO INDIA NEWS Kannada ವಾಹಿನಿ ಸದಾ ನಿಮ್ಮ ಸೇವೆಯಲ್ಲಿ.
ಯಾವುದಾದ್ರೂ ಇದ್ದರೆ ಇವತ್ತು ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೇಳ್ತೀನಿ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಮೇಲೆ ಇವತ್ತು ಭ್ರಷ್ಟಾಚಾರದ ಆಪಾದನೆ ಬಂದಿದೆ, ಮೂಡಾದ ಹಗರಣ ಬಂದದೆ. ವಾಲ್ಮೀಕಿ ಈ ಕಾರ್ಪೊರೇಷನ್ ಏನಿದೆ ಅದರಲ್ಲಿ ನೂರಾರು ಕೋಟಿ ಹಗರಣ ಇವತ್ತು ಹೊರಗಡೆ ಬಂದದೆ. ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ, ಎನ್ಕ್ವೈರಿ ನಡೆದದ, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಹೀಗಾಗಿ ಮತ್ತು ಮಂತ್ರಿಗಳು ಸಹಿತ ಇವತ್ತು ಹೆಂಗಾಗಿದೆ ಅಂದರೆ ಇದು ಸರ್ಕಾರ ಎಷ್ಟು ದಿವಸ ಇರ್ತದೋ ಗೊತ್ತಿಲ್ಲ. ಅದಕ್ಕಾಗಿ ಎಷ್ಟು ಬೇಗ ಆದಷ್ಟು ಬೇಗನೆ ಎಷ್ಟು ಹಣ ಮಾಡ್ಕೋಬೇಕು ಮಾಡ್ಕೊಳ್ಳೋಕೆ ನಿಂತುಬಿಟ್ಟಿದ್ದಾರೆ. ಭ್ರಷ್ಟಾಚಾರದ ಪಾಪದ ಕೊಡ ಇಲ್ಲಿ ತುಂಬಿಟ್ಟದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬಹುಶಃ ಅದೇ ಹಿನ್ನೆಲೆಯಲ್ಲಿ ತಿಮ್ಮಾಪುರ ಹೇಳ್ಬೋದು. ಯಾಕಂದ್ರೆ ತಿಮ್ಮಾಪುರ ಒಂದು ಅವ್ರ ಇಲಾಖೆ ಮೇಲೂ ಭ್ರಷ್ಟಾಚಾರದ ಹಗರಣ ಬಂದಿದ್ರಿಂದ ಅವರು ಬಹುಶಃ ಹಂಗೆ ಅರ್ಥ ಮಾಡ್ಕೊಂಡಿರ್ಬೋದು, ನಮ್ಮ ಭ್ರಷ್ಟಾಚಾರ ಎಲ್ಲಿ ಹತ್ತದ, ಇದಕ್ಕೆ ಬೇರೆ ಇಲಾಖೆ ಭ್ರಷ್ಟಾಚಾರ ನೋಡಿದ್ರೆ ನಂದೇನೂ ಅಲ್ಲ ಅನ್ನೋ ಮಟ್ಟಿಗೆ ಹೇಳಿರ್ಬೋದು ಅಂತ ನನಗನ್ನಿಸ್ತದೆ. ಅದಕ್ಕಾಗಿ ಈ ಸರ್ಕಾರದ ಪಾಪದ ಕೂಡ ತುಂಬಿ ಬಂದದ ಅಂತ ಹೇಳ್ತೀನಿ.
ಈ ಸಚಿವರುಗಳೇ ಈ ರೀತಿ ಹೇಳ್ತಾರ ಸರ್, ಒಂದು ಕಡೆ ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ಸಲ್ಲ ಸರ್ ಇದು?
ನಾ ಏನೂ ಅದ್ರ ಬಗ್ಗೆ ಹೇಳುವುದೇ ಇಲ್ಲ ನಾನು. ಈಗ ಸರ್ಕಾರದ ಒಂದೇನು ಮಾರಲಿಟಿ ಇದಲ್ಲ, ಮಾರಲಿಟಿನೇ ಉಳಿದಿಲ್ಲ, ನೈತಿಕತೆಯೇ ಉಳಿದಿಲ್ಲ. BJP ಬಗ್ಗೆ ಮಾತಾಡಲಿಕ್ಕೆ, BJP ಅವ್ರ ಬಗ್ಗೆ ಮಾತಾಡಲಿಕ್ಕೆ ಮುಖ್ಯಮಂತ್ರಿಗಳಾಗಲಿ ಅವ್ರ ಮಂತ್ರಿಗಳಾಗಲಿ ಯಾವುದೇ ನೈತಿಕತೆ ಉಳಿದಿಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಈಗ ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶ ಮಾಡೋ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಜನ ಅವರಲ್ಲೇ ಇರುವಂಥವ್ರು ಮುಖಂಡರು ಪತ್ರ ಬರೆದಿದ್ದಾರೆ ಸರ್ ಹೈಕಮಾಂಡಿಗೆ ಕಾಂಗ್ರೆಸ್ನವರು.
ನಾ ಯಾವಾಗಲೂ ಹೇಳ್ತೀನಿ, ಇವತ್ತು ಕಾಂಗ್ರೆಸ್ಸಲ್ಲಿ ಇನ್ ಫೈಟಿಂಗ್ ಭಾಳ ದೊಡ್ಡ ಪ್ರಮಾಣದಲ್ಲಿದೆ. ಕಾಂಗ್ರೆಸ್ಸಿನ ಶಾಸಕರೇ ಭಾಳಷ್ಟು.